ಸ್ವಚ್ಛ ಹಾಲಿಗೆ ಪ್ರೋತ್ಸಾಹ, ಕಲಬೆರಕೆ ಹಾಲಿಗೆ ತಿರಸ್ಕಾರ. ಪಿರಿಯಾಪಟ್ಟಣ ಬೆಟ್ಟದಪುರ ಸಮೀಪದ ಬೆಟ್ಟದ ತುಂಗಾ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಸಾಮಾನ್ಯ ಸಭೆಯನ್ನ ಸಂಘದ ಶ್ರೀರಾಮೇಗೌಡರವರ ಅಧ್ಯಕ್ಷತೆಯಲ್ಲಿ ಆಯೋಜಿಸಲಾಗಿದೆ. ರೈತರು ಕೃಷಿ ಚಟುವಟಿಕೆಯೊಂದಿಗೆ ಹೈನುಗಾರಿಕೆಯನ್ನ ಉಪಕಸುಬಾಗಿ ಸ್ವೀಕರಿಸಿ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕು ಎಂದು ವಿಸ್ತೀರ್ಣಾಧಿಕಾರಿ ಸತೀಶ್ ತಿಳಿಸಿದ್ದಾರೆ. ರೈತರು ಉತ್ತಮ ಗುಣಮಟ್ಟದ ಹಾಲು ಪೂರ ಪೂರೈಕೆ ಮಾಡೋದ್ರಿಂದ ಅಧಿಕ ಲಾಭ ಪಡೆಯುವುದರ ಜೊತೆಗೆ ಸಂಘವನ್ನ ಅಭಿವೃದ್ಧಿ ಹಂತಕ್ಕೆ ತರಬಹುದು, ಹೆಚ್ಚು ಲಾಭಾಂಶವನ್ನ ಗಳಿಸಬಹುದು. ಕಲಬೆರಕೆ ಹಾಲಿನಿಂದ ಸಂಘದ ಒಕ್ಕೂಟಕ್ಕೂ ನಷ್ಟ ಉಂಟಾಗುವ ಸಾಧ್ಯತೆ ಇರುತ್ತೆ. ಹೈನುಗಾರಿಕೆಯಲ್ಲಿ ತೊಡಗುವ ರೈತರಿಗೆ ವಿವಿಧ ವಿಮಾ ಸೌಲಭ್ಯಗಳನ್ನ ಏನಂದ್ರೆ ಆರ್ಥಿಕ ಸಹಾಯ ಸೇರಿದಂತೆ ನೀಡಲಾಗುವುದು. ಅಧಿಕ ಹಾಲು ಸರಬರಾಜು ಮಾಡಿದ ಸದಸ್ಯರಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನ ವಿತರಣೆ ಮಾಡಲಾಗಿದ್ದು, ಷೇರುದಾರರ ಮಕ್ಕಳಿಗೆ ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅಧಿಕ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಟಿಎಲ್ ರಾಮೇಗೌಡ, ಎಚ್ಸಿ ಪುಷ್ಪಕಲಾ, ಅರಸ್ ಉಪಾಧ್ಯಕ್ಷೆ, ಸಂಘದ ನಿರ್ದೇಶಕರುಗಳ ಸೇರಿದಂತೆ ಮತ್ತಿತರರು ಉಪಸ್ಥಿತರು.
ಮಂಡಳಿ ಗಮನಕ್ಕೆ ತಂದಾಗ ಉತ್ಪಾದಕರ ಹತ್ರ ಮುನ್ನೂರೈವತ್ತು ರೂಪಾಯಿ ಕೊಟ್ಬಿಟ್ಟು ಇನ್ಸೂರೆನ್ಸ್ ಮಾಡಿಸಿದ್ರೆ ಬದುಕಿದ್ರೆ ಮಾತ್ರ ದುಡ್ಡು ಸಿಗ್ತದೆ, ಸತ್ ಸಿಗ್ತದೆ, ಸತ್ರೆ ದುಡ್ಡು ಸಿಗ್ತದೆ, ಬದುಕಿದ್ರೆ ಸಿಗೋದಿಲ್ಲ, ಅದು ಬೇಡ ನಮಗೆ ದುಡ್ಡು ಅಂತ ಕೆಲವು ರೈತರುಗಳು ಇನ್ಸೂರೆನ್ಸ್ ಮಾಡಿಸ್ತಿದ್ದಿಲ್ಲ ಮುನ್ನೂರೈವತ್ತು ರೂಪಾಯಿ ಕೊಟ್ಟು. ಅದನ್ನ ನಾವು ಒಕ್ಕೂಟದ ಆಡಳಿತ ಮಂಡಳಿದ ಅಧಿಕಾರಿಗಳ ಗಮನಕ್ಕೆ ತಂದಾಗ ಅಂದ್ಬಿಟ್ಟು ಈ ಸಲ ಈ ವರ್ಷ ನಿರ್ಣಯ ಮಾಡಿದ್ರು. ಹಾಗಾಗಿ ಎಲ್ಲಾ ಉತ್ಪಾದಕರು ನಿಮ್ಮ ಡೈರಿ ವತಿಯಿಂದ ಎಲ್ಲರಿಗೂ ಫ್ರೀ ಇನ್ಸೂರೆನ್ಸ್ ಮಾಡಿದ್ರಿ, ಮಾಡಿದಿರಲ್ವಾ ಇನ್ಸೂರೆನ್ಸು? ಪ್ರತಿಯೊಬ್ಬರಿಗೂ ಇನ್ಸೂರೆನ್ಸ್ ಮಾಡದೆ. ಇನ್ಸೂರೆನ್ಸ್ ಮಾಡಿರೋದ್ರಿಂದ ಯಾರೋ ಉತ್ಪಾದಕರು ಹಾಲು ಸರ್ವ ಉತ್ಪಾದಕರ ಹಾಲು ಹಾಕ್ತಾನೆ ಇದ್ರೆ ಬೇಕು, ಅವ್ರು ದುಡ್ಡು ಕಟ್ಟಬೇಕು. ಹಾಲು ಹಾಕ್ತಾ ಇರೋರಿಗೆ ಉಚಿತ. ಅವ್ರೇನಾರ ಮರಣ ಹೊಂದ್ರೆ ಒಕ್ಕೂಟದ ವತಿಯಿಂದ ಮರಣ ಪರಿಹಾರ ನಿಧಿಯಾಗಿ.